ಲೈವ್ ಬಂದಂತಹ ಬಾಳು ಬೆಳಗುಂದಿ ಬಹಳನೇ ಖುಷಿಯಾಗಿ ಅವರ ಕಡೆಯವರಿಗೆ ಒಂದು ಬರ್ತ್ಡೇ ವಿಶಸ್ ಅನ್ನು ಕೂಡ ತಿಳಿಸಿದ್ದಾರೆ. ಹೌದು, ಬಾಳು ಬೆಳಗುಂದಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ ಮತ್ತೆ ಟೀಮ್ಗೆ ತುಂಬಾನೇ ಪ್ರೋತ್ಸಾಹವನ್ನ ಕೊಡ್ತಾರೆ. ಅವರ ಟೀಮ್ ತುಂಬಾನೇ ಇಂಪಾರ್ಟೆಂಟ್. ಅವರ ಟೀಮ್ ಮೂಲಕವೇ ಬಾಳು ಬೆಳಗುಂದಿ ತುಂಬಾನೇ ಇಷ್ಟು ಆ, ಚೆನ್ನಾಗಿ ಬೆಳೆದಿರುವಂತದ್ದು. ತುಂಬಾನೇ ಸಪೋರ್ಟಿವ್ ಆಗಿದೆ ಇವರ ಟೀಮ್. ಸಾಕಷ್ಟು ರೀತಿಯಲ್ಲಿ ಆರ್ಕೆಸ್ಟ್ರಾ ಆಗಿರ್ಬೋದು, ಈವೆಂಟ್ಸ್ ಗಳನ್ನ, ಶೋಸ್ ಗಳನ್ನ ಇಂದಿಗೂ ಕೂಡ ಮಾಡ್ತಾರೆ. ಎಷ್ಟು ಫೇಮಸ್ ಆಗಿದ್ರು ಕೂಡ ಡೌನ್ ಟು ಅರ್ತ್ ಅನ್ಬೋದು ಬಾಳು ಬೆಳಗುಂದಿ. ಹೀಗಾಗಿ Malashri ಅವರಿಗೆ ಬಹಳನೇ ಖುಷಿ ಇದೆ. ಗಂಡನಿಗೆ ಎಷ್ಟು ಪೂಜಿಸಿದ್ರು ಕೂಡ ಸಾಲದು. ಗಂಡನ ಒಂದು ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅವರ ಸಾಧನೆ ಮೇಲೆ ಬಹಳಷ್ಟು ಗೌರವ Malashri ಅವರಿಗೆ ಇದು ಬಹಳಷ್ಟು ಖುಷಿಯೂ ಕೂಡ ಇದೆ. ಇದೇ ರೀತಿ ಅವರು ಮುಂದುವರಿಬೇಕು ಅಂತ ದೇವರ ಪೂಜೆ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ತುಂಬಾ ಅದ್ಭುತವಾದಂತಹ ಒಂದು ದಂಪತಿ ಮತ್ತೆ ಜೋಡಿ ಅಂತ ಹೇಳ್ಬೋದು ಬಾಳು ಬೆಳಗುಂದಿ ಆ ಜೋಡಿ. ಸರಿಗಮಪ ಆದ್ಮೇಲೆ ಈಗಾಗಲೇ ಬ್ಯಾಕ್ ಟು ಬ್ಯಾಕ್ ಸಾಂಗ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಸಾಂಗ್ಸ್ಗಳು ಕೂಡ ರಿಲೀಸ್ ಆಗ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಹಿಟ್ ಆಗ್ತಾ ಇದೆ. ಅದು ಜನರಿಗೆ ಮತ್ತೆ ಎಲ್ಲಾ ಕಡೆ ಕೂಡ ಒಂದು ವೀಕ್ಷಣೆ ವೈರಲ್ ಕೂಡ ಆಗ್ತಿದೆ. ಸಿಕ್ಕಾಪಟ್ಟೆ ಜನರು ಕೂಡ ಕೇಳಿ ಇಷ್ಟ ಪಡ್ತಾ ಇದ್ದಾರೆ. ಎಲ್ಲಾ ಒಂದು ವಾಹನಗಳಲ್ಲಿ, ಅಂಗಡಿಗಳಲ್ಲಿಯೂ ಕೂಡ ಬಾಳು ಬೆಳಗುಂದಿ ಆ Song ಓಡ್ತಾನೆ ಇರುತ್ತೆ. ಸೊ ಅಷ್ಟರ ಮಟ್ಟಿಗೆ ಕಂಪ್ಲೀಟ್ ಎಲ್ಲವೂ ಕೂಡ ಟೀಮ್ ಎಫರ್ಟ್. ತುಂಬಾ ಸಖತ್ತಾಗಿ ಲಿರಿಕ್ಸ್ ಬರೀತಾರೆ, ಡ್ಯಾನ್ಸ್ ಕೊರಿಯೋಗ್ರಾಫರ್ ಅನ್ನ ಇಟ್ಕೊಂಡಿರ್ತಾರೆ. ಕ್ಯಾಮ್ರಾ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಆಮೇಲೆ Song ರೀ ರೆಕಾರ್ಡಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ಚೆನ್ನಾಗಿ ಮಾಡ್ತಾರೆ.